ಚೋರಿ ಅಂದರು, ಸ್ಪಾಟ್ ಫಿಕ್ಸಿನ್ಗ್ ಅಂದರು, ಚೊಂಬು ಕೊಟ್ಟನು ಮತದಾರ. ಕಾಂಗ್ರೆಸ್ ದೋಸ್ತಿಗೆ ಲೂಟಿ ಪ್ಲಾನಿಗೆ ಬಂಬು ಇಟ್ಟಿದೆ bihar. ಮೋದಿ ಮೋದಿ ಎಂಬ ಘೋಷ ಎಲ್ಲ ಕಡೆಯಲಿ, ಸೋಲು ಮರೆಯೋ ಮದ್ದು ಉಂಟು ಫಾರಿನ್ ಕಂಟ್ರಿಲಿ. ಹೊಂಟ ನೋಡು ಯಜಮಾನ, ಹೊಂಟ ನೋಡು ಯಜಮಾನ. ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಮೇಡಂನ ಮಗನು ನಮಗಾಗಿ ಬಂದನು. ಲಾಜಿಕ್ ಮಾತು ಗೊತ್ತೇ ಇಲ್ಲ, ವೋಟ್ ಚೋರಿ ಸುಕುಮಾರ. ಆರೋಪಗಳಿಗೆ ಸಾಕ್ಷಿ ಇಲ್ಲ, ಟೈಮ್ ಪಾಸ್ ಮಾಡೋ ಶೂರ. ಅಣ್ಣನ್ ಹೆಸರು ಅಣ್ಣನ್ ಖದರು, ಪಕ್ಷವನ್ನ ಗುಂಡಿ ತೋಡಿ ಹುಗಿಯೋ ಆ ಗುಣ. ಕಾಂಗ್ರೆಸ್ ಮುಕ್ತ ದೇಶಕ್ಕಾಗಿ ತೊಟ್ಟ ಆ ಪಣ. ಹೊಂಟ ನೋಡು ಯಜಮಾನ, ಹೊಂಟ ನೋಡು ಯಜಮಾನ. ಚೋರಿ ಅಂದರು, ಸ್ಪಾಟ್ ಫಿಕ್ಸಿನ್ಗ್ ಅಂದರು, ಚೊಂಬು ಕೊಟ್ಟನು ಮತದಾರ. ಕಾಂಗ್ರೆಸ್ ದೋಸ್ತಿಗೆ ಲೂಟಿ ಪ್ಲಾನಿಗೆ ಬಂಬು ಇಟ್ಟಿದೆ bihar. ಕಾಂಗ್ರೆಸ್ನ ಕಂದ ಈಗೇನಂದನು, ಸೋಲಿಗೆ Kharge ಅಸಲಿ ರೀಸನ್ನು. ಗೆದ್ದಾಗ್ ಮಾತ್ರ RahulGandhi ಯಾರೂ ಕೆಮ್ಮಂಗಿಲ್ಲ, ಸೋತಾಗ್ ಮಾತ್ರ ಕಾಲ್ ಮಾಡಬೇಡಿ ಅವರು ಹೊಣೆಯೇ ಅಲ್ಲ. ಅಣ್ಣನ್ ಹೆಸರು ಅಣ್ಣನ್ ಖದರು, ಸ್ವೀಟು ತಿಂದು ಈಜು ಆಡಿದು ಎಷ್ಟು ಆಗಿದೆ. ಫಾರಿನ್ ಟ್ರಿಪ್ಪಿಗಾಗಿ ಬ್ಯಾಗು ಕಾದು ಕೂತಿದೆ. ಹೊಂಟ ನೋಡು ಯಜಮಾನ, ಹೊಂಟ ನೋಡು ಯಜಮಾನ. ಚೋರಿ ಅಂದರು, ಸ್ಪಾಟ್ ಫಿಕ್ಸಿನ್ಗ್ ಅಂದರು, ಚೊಂಬು ಕೊಟ್ಟನು ಮತದಾರ. ಕಾಂಗ್ರೆಸ್ ದೋಸ್ತಿಗೆ ಲೂಟಿ ಪ್ಲಾನಿಗೆ ಬಂಬು ಇಟ್ಟಿದೆ bihar. ಮೋದಿ ಮೋದಿ ಎಂಬ ಘೋಷ ಎಲ್ಲ ಕಡೆಯಲಿ, ಸೋಲು ಮರೆಯೋ ಮದ್ದು ಉಂಟು ಫಾರಿನ್ ಕಂಟ್ರಿಲಿ. ಹೊಂಟ ನೋಡು ಯಜಮಾನ, ಹೊಂಟ ನೋಡು ಯಜಮಾನ. ಜೈ ಶ್ರೀರಾಮ್.
Bye bye, tata, good bye, गया.